ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾಗಿರುವ gruhajyothiyojane. ನಾವು ಬಾಡಿಗೆ ಮನೇಲಿ ಇದೀವಿ, ಮನೆ ಚೇಂಜ್ ಮಾಡಬೇಕು, ಇರೋ ಮನೆಯ RR number, ನಮ್ಮ ಆಧಾರ್ ನಂಬರ್ ನ ಡಿಲೀಟ್ ಮಾಡಿ ಹೊಸ ಮನೆಯ ರೀಕನೆಕ್ಷನ್ ಅನ್ನ ಹೇಗ್ ಪಡಿಬೇಕು ಅಂತ ತುಂಬಾ ಜನ ಕಮೆಂಟ್ ಮಾಡ್ತಾ ಇದ್ರಿ. ಇದಕ್ಕೆ ಸರ್ಕಾರ ಕೂಡ ನಿಮಗೆ ಸಿಹಿ ಸುದ್ದಿಯನ್ನ ಕೊಟ್ಟಿದೆ. ಯಾಕಂದ್ರೆ ಬಾಡಿಗೆದಾರರು ತುಂಬಾನೇ ಸರ್ಕಾರಕ್ಕೆ ಮನವಿ ಮಾಡ್ಕೊಂಡ್ಮೇಲೆ ಅವರು ಕೂಡ ಒಂದು ಒಳ್ಳೆ ನಿರ್ಧಾರವನ್ನ ಮಾಡಿದ್ದಾರೆ. ನೀವು ಆಸ್ ಯೂಶುವಲ್ sevasindhugs.karnataka.government.in website ಹೋದ್ರೆ ನಿಮ್ಗೆ ಏನು ಅವ್ರ 5 ಗ್ಯಾರಂಟಿ ಯೋಜನೆಗಳು ಕಾಣುತ್ತೆ. ಅದರಲ್ಲಿ gruhajyothiyojane ಹೋದ್ರೆ ಡಿ ಲಿಂಕ್ ಫಾರಂ ಅಂತ ಹೊಸದಾಗಿ ನಿಮ್ಗೆ ಶೋ ಆಗುತ್ತೆ. ಅಲ್ಲಿ ಹೋಗ್ಬಿಟ್ಟು ಈಗ ನೀವೇನ್ ಪ್ರೆಸೆಂಟ್ ಮನೇಲಿ ಇರ್ತೀರೋ ಬಾಡಿಗೆದು, ಅಲ್ಲಿ RR number ನಿಮ್ಮ ಆಧಾರ್ ಕಾರ್ಡ್ ಅನ್ನ ಹಾಕ್ಬಿಟ್ಟು ಡಿಲೀಟ್ ಮಾಡ್ರಿ, ರದ್ದುಗೊಳಿಸ್ತಾ ಇದ್ದೀನಿ ಅಂತ ಅರ್ಥ ಅದ್ರದ್ದು, ಆಯ್ತಾ? ನಂತರ ರೀ ಲಿಂಕ್ ಅಂತ ಕಾಣಿಸುತ್ತೆ, ಅಲ್ಲಿಗೆ ನೀವು ಹೋಗಿ ಯಾವ್ದು ಹೊಸ ಮನೆದು ಆಧಾರ್ ನಂಬರು, ನಿಮ್ದೇನೆ ಆಧಾರ್ ನಂಬರು, RR number ಕೊಡ್ಬೋದು ಅಂತ. ಸೊ ಈ ಒಂದು ಏನು ಸ್ಕೀಮ್ ಅಥವಾ ನಿಮ್ಮ ಈ ಒಂದು ಟೆಕ್ನಿಕಲ್ ಏನಾಗ್ತಾ ಇದೆ, ಸ್ವಲ್ಪ ವರ್ಕಿಂಗ್ ಅಲ್ಲಿ ಇದೆ ಅಂತೆ. ಫೆಬ್ರವರಿ 3ನೇ ವಾರದಿಂದ ನಿಮಗೆ ಸಿಗುತ್ತೆ ಬಾಡಿಗೆ ಏನ್ ಚೇಂಜ್ ಮಾಡ್ತೀರಾ ಮನೆಗಳನ್ನ ಅಂತವ್ರಿಗೆ ಅಂತ ಹೇಳಿದ್ದಾರೆ. ಜೊತೆಗೆ ಇಷ್ಟು ಇನ್ನೊಂದು ಮಾಹಿತಿ ಗೊತ್ತಿರ್ಬೋದು ಅನ್ಕೊಳ್ತೀನಿ. 10% ಏನ್ ನಿಮ್ದು ಆವರೇಜ್ ಇತ್ತಲ್ವಾ ಒಂದು ವರ್ಷದ ಸರಾಸರಿ, ಅದಕ್ಕೆ 10% ಅನ್ನ ಕೊಟ್ಟಿದ್ರು, ಇವಾಗ 10 ಯೂನಿಟ್ ಅನ್ನೇ ಕೊಡ್ತಾ ಇದಾರೆ. ಓಕೆ, ನಿಮ್ಗೆ ಏನಾದ್ರೂ ಒಂದು ಸ್ಪೆಸಿಮನ್ ಆಗಿ ನಾನು ಯಾವ್ದಾದ್ರು ಒಂದು ಬಾಡಿಗೆ ಮನೆ ಚೇಂಜ್ ಮಾಡೋದನ್ನ ಒಂದು ತೋರಿಸ್ತೀನಿ. ಬಟ್ ಆದ್ರೂ ಒಂದು ಏನು ಟೆಕ್ನಿಕಲ್ ಒಂದು ಆಪ್ಷನ್ ತೋರಿಸ್ಬೇಕು ಅಂತಂದ್ರೆ ಇನ್ನೊಂದು ವಾರ ವೇಟ್ ಮಾಡ್ಬೇಕಾಗುತ್ತೆ. ಸಿಕ್ಕ ತಕ್ಷಣ ನಾನು ಖಂಡಿತವಾಗ್ಲೂ ವಿಡಿಯೋನ ಪೋಸ್ಟ್ ಮಾಡ್ತೀನಿ.